ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನೂ ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನನ್ನ ಕತೆ ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಿ. ಬಾಂಧವ್ಯದ ಬಾನಾಡಿಗಳು ಮುಂದುವರೆದ ಭಾಗ. ಸೂರ್ಯ ಎದ್ದೇಳು, ಯಾವತ್ತೂ ಇಷ್ಟು ಹೊತ್ತು ಮಲಗಲ್ಲ ನೀನು, ಗಂಟೆ 10 ಆದರೂ ಎದ್ದಿಲ್ಲ ಎಂದು ಹೇಳುತ್ತಾ ಮಗನ ತಲೆಯ ಬಳಿ ಕುಳಿತರು ಅನ್ನಪೂರ್ಣ ಅವರು. ರಾತ್ರಿಯೆಲ್ಲ ನಿದ್ದೆ ಇಲ್ಲದ ಸೂರ್ಯನಿಗೆ ಬೆಳಿಗ್ಗೆ ನಿದ್ದೆ ಹತ್ತಿತು. ಅದನ್ನು ನೋಡಿದ ಅನ್ನಪೂರ್ಣ ಅವರು ಸೂರ್ಯನನ್ನು ಏಳಿಸುತ್ತಿದ್ದರು. ರಾತ್ರಿಯೆಲ್ಲ ನಿದ್ದೆ ಬಂದಿಲ್ಲ ಅಮ್ಮ, ಬೆಳಗ್ಗಿನ ಜಾವ ನಿದ್ದೆ ಬಂದಿದೆ ಎಂದರೆ ಬರೀ ಅವಳ ನೆನಪಿನಲ್ಲಿಯೇ ಇದ್ರೆ ನಿದ್ದೆ ಎಲ್ಲಿಂದ ಬರುತ್ತೆ? ಏನು ಮಾಡಲಿ ಅಮ್ಮ, ನಾನು ಹೀಗೆ ಮಲಗಿದ್ರೆ ನನ್ನ ಹೊಟ್ಟೆ ಮೇಲೆ ಬಂದು ಮಲಗುತ್ತಿದ್ದಳು. ಬೆಂಗಳೂರಿನಲ್ಲಿ ಅಂತೂ ಒಟ್ಟಿಗೆ ತಿಂಡಿ ಅಡಿಗೆ ಮಾಡುತ್ತಿದ್ವಿ, ಅದೆಲ್ಲ ನೆನಪಾಗುತ್ತೆ. ಇವತ್ತು ನೋಡು ಬೇರೆಯವರ ಮನೆಯಲ್ಲಿ ಇದ್ದಾಳೆ. ಅಮ್ಮ, ನಮ್ಮ ಚಿನ್ನು ಅಲ್ಲಿಗೆ ಹೊಂದಿಕೊಳ್ಳುತ್ತಾಳಾ? ಹೆಣ್ಣಾಗಿ ಹುಟ್ಟಿದ ಮೇಲೆ ಎಲ್ಲ ಹೆಣ್ಣು ಮಕ್ಕಳು ತವರು ಮನೆ ಬಿಟ್ಟು ಗಂಡನ ಮನೆಗೆ ಹೋಗಲೇಬೇಕು. ತಾಯಿ ನೆನೆ ಮನೆಯಲ್ಲಿ ಹೇಗೆ ಬೆಳೆದರೂ ಗಂಡನ ಮನೆಯ ಸಂಪ್ರದಾಯಕ್ಕೆ ಹೊಂದಿಕೊಂಡು ಹೋಗಲೇಬೇಕು. ಹೊಂದಿಕೊಳ್ಳುವುದು ಹೆಣ್ಣು ಮಕ್ಕಳ ಹಕ್ಕಾಗಿದೆ. ಈಗ ನನ್ನೇ ನೋಡು, ಅಪ್ಪನ ಮನೆ ಬಿಟ್ಟು ಇಲ್ಲಿ ಬಂದು ಹೊಂದಿಕೊಂಡು ಹೋಗ್ತಿಲ್ವಾ? ಎಲ್ಲ ಹೆಣ್ಣು ಮಕ್ಕಳಿಗೂ ಅಷ್ಟೇ. ಕೆಲವರು ಬೇಗ ಹೊಂದಿಕೊಂಡು ಹೋಗುತ್ತಾರೆ, ಇನ್ನು ಕೆಲವರಿಗೆ ವರ್ಷಗಳೇ ಹಿಡಿಯುತ್ತದೆ. ಆಮೇಲೆ ಮನೆ, ಸಂಸಾರ, ಮಕ್ಕಳು ಹೀಗೆ ಜವಾಬ್ದಾರಿ ಇರುತ್ತದೆ. ನಮ್ಮ ಚಿನ್ನು ಅದು ಹೇಗೆ ಹೊಂದಿಕೊಂಡು ಹೋಗುತ್ತಾಳೆ ಗೊತ್ತಿಲ್ಲ. ನಮ್ಮ ಚಿನ್ನು ಬೇರೆಯವರ ರೀತಿ ಅಲ್ಲ, ಎಲ್ಲರಿಗೂ ಬೇಗ ಹೊಂದಿಕೊಳ್ಳುತ್ತಾಳೆ ಅಮ್ಮ, ನೀನೇನು ಯೋಚಿಸಬೇಡ. ನಾಳೆ ಬೇಗ ಹೆಣ್ಣು ಕರೆಯಲು ಹೋಗಬೇಕು, ಏನೇನು ತಯಾರಿ ಬೇಕೋ ಮಾಡ್ಕೊ. ನಾನು ಮಹಿ ಈ ಸಂಜೆ ಎಲ್ಲರನ್ನೂ ಕರೆದು ಬರ್ತೀವಿ. ಸೂರ್ಯ, ಅದು ಸಿಂಚನ ನಿನ್ನೆ ಇಲ್ಲಿಗೆ ಬಂದು ನಾಳೆ ಅಲ್ಲಿ ಫಂಕ್ಷನ್ ಮುಗಿಸಿ ಒಟ್ಟಿಗೆ ಹೋಗಬಹುದಿತ್ತು. ನಾನು ಎಷ್ಟು ಹೇಳಿದರೂ ಕೇಳಲಿಲ್ಲ, ಅಕ್ಕ ತಂಗಿ ಇಬ್ಬರೂ ಹೊರಟೇ ಬಿಟ್ಟರು. ಅಮ್ಮ, ಅವಳು ಅವರ ದೊಡ್ಡಮ್ಮನಿಗೆ ಹೇಳಿ ಬಂದಿಲ್ಲ. ಮತ್ತೆ ಮದುವೆಗೆ ಮುಂಚೆ ಇಲ್ಲಿ ಬಂದಿದ್ದರೆ ಮೊದಲೇ ನಮ್ಮೂರಿನ ಜನ ಇಲಿ ಹೋಯ್ತು ಅಂದರೆ ಹುಲಿ ಹೋಯ್ತು ಅಂತಾರೆ. ಇನ್ನು ಸಿಂಚು ಇಲ್ಲಿ ಬಂದಿದ್ದರೆ ತಲೆಗೊಂದು ಮಾತನಾಡುತ್ತಾರೆ. ಅದಕ್ಕೆ ನಾನು ಕೂಡ ಬಲವಂತ ಮಾಡಲಿಲ್ಲ. ಅಲ್ಲ ಕಣೋ ಸೂರ್ಯ, ಮಾತನಾಡುವವರು ಹುಲ್ಲು ಕಡ್ಡಿ ಸಿಕ್ಕರೂ ಮಾತನಾಡುತ್ತಾರೆ. ಅದಕ್ಕೆ ನಾವು ತಲೆಕೆಡಿಸಿಕೊಳ್ಳಬಾರದು. ಹೋಗ್ಲಿ ಬಿಡು, ಬಾ, ನೀರು ಬಿಸಿ ಇದೆ, ಸ್ನಾನ ಮಾಡಿ ತಿಂಡಿ ತಿಂದು ಆಗುವ ಕೆಲಸ ನೋಡು ಎಂದು ಆಚೆ ಹೋದರು. ಬೈರಾ, ಇವಾಗ ರಶ್ಮಿ ಹೇಗಿದ್ದಾಳೆ? ಡಾಕ್ಟರಿಗೆ ಬರಹೇಳಿದ? ಬೆಳಿಗ್ಗೆ ಪೇಪರ್ ಓದುತ್ತಾ ಕುಳಿತಿದ್ದ ಜಯರಾಜ್ ಅವರು ಅಲ್ಲೇ ಸ್ವಲ್ಪ ದೂರದಲ್ಲಿ ತಮ್ಮನಿದ್ದರೂ ಅವನನ್ನು ಕೇಳದೆ ಬೈರನನ್ನು ಕೇಳುತ್ತಿದ್ದರು. ಜ್ವರ ಕಡಿಮೆಯಾಗಿದೆಯಂತೆ ಅಣ್ಣ, ಡಾಕ್ಟರ್ ಬೇಡ ಎಂದಳಂತೆ ಕಿರಣನ ಮುಖ ನೋಡಿಕೊಂಡು ಹೇಳಿದರು.
ಬೆಳಿಗ್ಗೆ ಕಿರಣ ಕೋಣೆಗೆ ಹೋದಾಗ ಆಗ ತಾನೇ ಮಿಂದು ಚಂದದ ಕುರ್ತಾ ತೊಟ್ಟು ದೊಡ್ಡ ಕನ್ನಡಿಯ ಮುಂದೆ ನಿಂತು ತಲೆ ಕೂದಲನ್ನು ಒರೆಸುತ್ತಿದ್ದ ಮಡದಿಯನ್ನು ಹಿಂದೆಯಿಂದ ಬಳಸಿ, ಏನು ಇವತ್ತು ನನ್ನ ಹೆಂಡತಿ ಇಷ್ಟು ಬೇಗ ರೆಡಿಯಾಗಿದ್ದಾಳೆ ಎಂದು ಹೇಳಿದರೆ ಒಡನೆಯೇ ಅವನನ್ನು ಹಿಂದೆ ದೂಡಿದವಳು, ಇದೇನು ನಿಮ್ಮ ವರ್ತನೆ, ಯಾರಾದರೂ ಬಂದರೆ ಏನು ತಿಳ್ಕೋತಾರೆ ಎಂದರೆ, ನನ್ನ ರೂಮಿಗೆ ಯಾರೂ ಬರಲ್ಲ ಎಂದವನು ಮತ್ತೆ ಅವಳ ಸಮೀಪಕ್ಕೆ ಹೋಗಿ ಅವಳನ್ನು ಬಳಸಿ, ಜ್ವರ ಹೇಗಿದೆ, ಹಾಸ್ಪಿಟಲ್ಗೆ ಹೋಗೋಣ ಎಂದನು. ಜ್ವರ ಇಲ್ಲ, ಕಡಿಮೆಯಾಗಿದೆ, ಇವಾಗ ಆರಾಮಾಗಿದ್ದೀನಿ, ಡಾಕ್ಟರ್ ಬೇಡ ಎಂದಳು. ಅಷ್ಟರಲ್ಲಿ ರಶ್ಮಿ ಎಂದು ಕೂಗುತ್ತಾ ಬೈರ ರೂಮಿಗೆ ಬಂದಿದ್ದನು. ಅಲ್ಲಿಗೆ ಬೈರ ಅನಿರೀಕ್ಷಿತವಾಗಿ ಬಂದದ್ದನ್ನು ನೋಡಿದ ಕಿರಣ ತನ್ನವಳನ್ನು ಬಿಟ್ಟು ದೂರ ಸರಿದನು. ಚಿನ್ನುಗೆ ನಾಚಿಕೆಯಾಗಿ ಬೆನ್ನು ಮಾಡಿ ನಿಂತಳು. ಸಾರಿ ಕಿರಣ, ಆಮೇಲೆ ಬರ್ತೀನಿ ಎಂದು ಹೊರಡುವವನನ್ನು ತಡೆದ ಕಿರಣ, ಬಂದಾಯ್ತಲ್ಲ ಬಾ ಬೈರಣ್ಣ ಎಂದು ತಡೆದನು. ಅಣ್ಣ ರಾತ್ರಿ ಡಾಕ್ಟರನ್ನು ಬರಹೇಳು ಎಂದಿದ್ದರು, ಅದಕ್ಕೆ ರಶ್ಮಿ ಆರೋಗ್ಯ ಹೇಗಿದೆ ಎಂದು ಕೇಳಿಕೊಂಡು ಹೋಗೋಣ ಅಂತ ಬಂದೆ ಎಂದನು. ಡಾಕ್ಟರ್ ಏನು ಬೇಡ ಬೈರಣ್ಣ, ಜ್ವರ ಕಡಿಮೆಯಾಗಿದೆ ಎಂದು ಹೇಳುತ್ತಾ ಬೈರನನ್ನು ಕೆಳಗೆ ಕರೆದುಕೊಂಡು ಬಂದಿದ್ದನು. ಕುಳಿತಲ್ಲಿಯೇ ಇದನ್ನು ನೆನೆದವನ ಮುಖದ ಮೇಲೆ ಮುಗುಳು ನಗು ಬೀರಿತು. ಕಿರಣನ ಮುಗುಳುನಗೆ ನೋಡಿದ ಬೈರನ ಮುಖದಲ್ಲೂ ಮುಗುಳುನಗೆ ಮೂಡಿತು. ಜೋರಾಗಿ ನಕ್ಕರೆ ಜಯರಾಜ್ ಯಾಕೆ ಎಂದು ಪ್ರಶ್ನೆ ಮಾಡುತ್ತಾರೆ ಎನ್ನುವ ಭಯ. ಹೌದಾ, ಹಾಗಾದ್ರೆ ಮಾತನಾಡಿಸಿ ಬರೋಣ ಬಾ ಎಂದರೆ, ನೀವು ಅಲ್ಲಿಗೆ ಹೋಗ್ತೀರಾ ಅಣ್ಣ, ಬೇಡ ಕಿರಣ, ರಶ್ಮಿ ಇಲ್ಲಿಗೆ ಬರಹೇಳು ಎಂದ ತಕ್ಷಣ ಆಯ್ತು ಬೈರಣ್ಣ ಎಂದು ಕಿರಣ ಮೇಲೆದ್ದರೆ, ಬೇಡ ಬೈರ, ಆ ಮಗು ನಿನ್ನೆ ತಾನೇ ಮನೆಗೆ ಬಂದಿದೆ, ಅಲ್ಲದೆ ಜ್ವರ ಇತ್ತು ಅಂತೀಯ, ನಾನೇ ಹೋಗಿ ಮಾತನಾಡಿಸಿ ಬರ್ತೀನಿ ಬಾ ಎಂದು ಬೈರನನ್ನು ಕರೆದುಕೊಂಡು ಹೋದರೆ, ನನ್ನನ್ನೇ ಒಂದು ದಿನ ಇಷ್ಟೊಂದು ಪ್ರೀತಿಯಿಂದ ಮಾತನಾಡಿಸಿಲ್ಲ, ನಿನ್ನೆ ಬಂದಿರುವ ಬಿಕಾರಿಯ ಮೇಲೆ ಇಷ್ಟೊಂದು ಅಕ್ಕರೆಯ ಎಂದು ಅಲ್ಲೇ ಇದ್ದ ದಕ್ಷಿಣಿಯ ಒಡಲಿಗೆ ಬೆಂಕಿ ಬಿದ್ದಿತು. ಲಕ್ಷಾಂತರ ಜನ ಪೂಜಿಸುವ ದೇವರು, ತಾಲೂಕಿನ MLA ಅಲ್ಲದೆ ಸಚಿವರು, ಸ್ವಲ್ಪವೂ ನಾನತ್ವ ಇಲ್ಲ. ಒಬ್ಬ ಸಾಮಾನ್ಯಳಾದ ನನ್ನ ಹೆಂಡತಿ, ಅವಳನ್ನು ಅವಳಿರುವಲ್ಲಿಗೆ ಹೋಗಿ ಮಾತನಾಡಿಸುವಷ್ಟು ದೊಡ್ಡ ಗುಣ, ದೊಡ್ಡಸ್ತಿಕೆ ಅನ್ನುವುದು ಉಗುರಿನಲ್ಲೂ ಇಲ್ಲದೇ ಇರುವ ಸರಳ ವ್ಯಕ್ತಿತ್ವ ನಿಮ್ಮದು. ಅಥವಾ ತಮ್ಮನ ಹೆಂಡತಿ ಎಂದು ಚಿನ್ನು ಮೇಲೆ ಕಾಳಜಿಯ ನಿಮಗೆ ಗೊತ್ತಿಲ್ಲ. ಆದರೆ ನನ್ನ ಮೇಲೆ ಯಾಕಿಷ್ಟು ತಿರಸ್ಕಾರ? ಒಂದೇ ಒಂದು ದಿನ ಸ್ವಂತ ತಮ್ಮ ಎಂದು ನನ್ನನ್ನು ಹೀಗೆ ಮಾತನಾಡಿಸಿದರೆ ನಾನೆಷ್ಟು ಆನಂದ ಪಡುತ್ತಿದ್ದೆ. ಅಪ್ಪನ ಎರಡನೇ ಹೆಂಡತಿ ಮಗ ಎಂದು ನಿನ್ನ ಮನಸ್ಸಿನಲ್ಲಿದ್ಯಾ? ಹಾಗೇನಾದರೆ ಇದ್ದರೆ ನೇರವಾಗಿ ಹೇಳಿಬಿಡು. ಯಾಕೆ ಹೀಗೆ ನೀವು? ನಮ್ಮಿಬ್ಬರ ನಡುವೆ ಯಾಕೀ ಅಡ್ಡಗೋಡೆ ಎಂದು ನೆನೆದವನ ಕಣ್ಣಿನಿಂದ ಹನಿ ಜಾರಿತು. ತನ್ನಣ್ಣ ತನ್ನೆಡೆಗೆ ತೋರಿಸುವ ವರ್ತನೆಯನ್ನು ನೆನೆದು ಭಾವುಕವಾದವನಿಗೆ ಆ ಅಡ್ಡಗೋಡೆ ಹಾಕಲು ತಾನೂ ಕೂಡ ಕಾರಣ ಎಂದು ತಿಳಿದಿಲ್ಲ. ಅದು ತಿಳಿದ ದಿನ ಆ ಅಡ್ಡಗೋಡೆ ಸರಿಯುವುದು. ಆದರೆ ಅದು ಹೇಗೆ ಎಂದು ಯಾರಿಗೂ ಗೊತ್ತಿಲ್ಲ.
ರಶ್ಮಿ ಎಂಬ ನಾಮ ಕಂಚಿನ ಕಂಠದಿಂದ ಬಂದ ತಕ್ಷಣ ಮಿಡುಕಿ ಬ್ಯಾಗಿನಲ್ಲಿ ಬಟ್ಟೆ ಜೋಡಿಸಿ ಇಡುತ್ತಿದ್ದವಳು ಕತ್ತೆತ್ತಿ ನೋಡಿ ಭಯದಲ್ಲಿ ದುಪ್ಪಟ್ಟವನ್ನು ಹಿಡಿದು ನಿಂತಳು. ಅಂದು ಜಯರಾಜ್ ಯಾರು ಎಂದು ಗೊತ್ತಿಲ್ಲದೆ ಜೋರು ಮಾಡಿ ಮಾತನಾಡಿದ್ದೇ ಕೊನೆ. ಇನ್ನೆಂದಿಗೂ ಅವರ ಎದುರಿಗೆ ನಿಂತಿಲ್ಲ, ಮಾತು ಕೂಡ ಆಡಿಲ್ಲ. ಆದರೆ ಇಂದು ಎದುರಿಗೆ ತನ್ನ ಕೋಣೆಗೆ ಏಕಾಏಕಿ ಬಂದವರನ್ನು ನೋಡಿ ಆಶ್ಚರ್ಯದ ಜೊತೆಗೆ ಭಯದಲ್ಲಿ ನಿಂತಳು. ಜ್ವರ ಹೇಗಿದೆಯಮ್ಮ ಎಂದು ಕಾಳಜಿಯ ಭರಿತ ಮೃದು ಮಾತಿನಲ್ಲಿ ಕೇಳಿದರು. ಜ್ವರ ಇಲ್ಲ, ಕಡಿಮೆಯಾಗಿದೆ ಎಂದು ಕತ್ತು ಬಗ್ಗಿಸಿ ಕ್ಷೀಣ ಧ್ವನಿಯಲ್ಲಿಯೇ ಹೇಳಿದಳು. ರಶ್ಮಿ, ಇದು ನಿನ್ನ ಮನೆ. ನಿನ್ನ ತವರು ಮನೆಯಲ್ಲಿ ಹೇಗಿದ್ದೀಯೋ ಹಾಗೇ ಇರು. ನಿನ್ನನ್ನು ಯಾರೂ ಏನೂ ಕೇಳುವುದಿಲ್ಲ. ನಿನಗೆ ಏನು ಬೇಕಾದರೂ ಸಂಕೋಚ ಇಲ್ಲದೆ ಕಿರಣನನ್ನು ಕೇಳು. ಏನೇ ವಿಷಯ ಇದ್ದರೂ ಮನಸ್ಸಿನಲ್ಲಿ ಇಟ್ಟುಕೊಳ್ಳಬೇಡ ಎಂದು ಹೇಳುತ್ತಾ ಮನೆಗೆ ಬಂದ ಸೊಸೆಯ ಮುಂದೆ ಮನೆಯ ಯಜಮಾನನ ಕರ್ತವ್ಯ ನಿಭಾಯಿಸುತ್ತಿದ್ದರು. ಕೋಣೆಯಿಂದ ಹೊರ ಹೋಗುತ್ತಿದ್ದವರು ರೂಮಿನಲ್ಲಿಯೇ ಇರಬೇಡ, ಕೆಳಗೆ ಬಂದು ತಿಂಡಿ ಮಾಡು ಎಂದರೆ ಅವರ ಮಾತಿಗೆ ಕೋಲೆ ಬಸವನ ಹಾಗೆ ತಲೆ ಆಡಿಸಿದಳು. ಅವಳ ಮಗುವಿನಂಥ ವರ್ತನೆಗೆ ಮುಗುಳು ನಕ್ಕವರು ಅಲ್ಲಿಂದ ಹೊರಟಿದ್ದರು. ಜಯರಾಜ್ ಹೊರ ಹೋಗುತ್ತಿದ್ದ ಹಾಗೆ ನಿಡಿದಾದ ಉಸಿರನ್ನು ಹೊರದಬ್ಬಿದವಳು ಕೋಣೆಯಿಂದ ಹೊರಗೆ ಬಂದಿದ್ದಳು. ರಾತ್ರಿ ಸರಿಯಾಗಿ ಮನೆಯನ್ನು ನೋಡದವಳು ಮೆಟ್ಟಿಲಿಳಿದು ಬರುತ್ತಿದ್ದರೆ ಎದೆಯಲ್ಲಿ ನಡುಕ ಶುರುವಾಯಿತು. ತನ್ನ ಮನೆಗಿಂತಲೂ ನಾಲ್ಕು ಪಟ್ಟು ಬಹುದೊಡ್ಡ ಬಂಗಲೆ ಅದು. ಕೆಳಗೆ ಬಂದವಳು ಎಲ್ಲಿ ಹೋಗುವುದು ಎಂದು ತಿಳಿಯದೆ ಕಂಗಾಲಾದಳು. ಬೈರ ಕಿರಣ ಇಬ್ಬರು ಹೊರಗೆ ಮಾತನಾಡುತ್ತಾ ಕುಳಿತಿದ್ದರೆ ಒಂದು ಸೋಫಾ ಮೇಲೆ ಜಯರಾಜ್, ಇನ್ನೊಂದು ಸೋಫಾ ಮೇಲೆ ದಕ್ಷಿಣಿ ಕುಳಿತಿರುವುದನ್ನು ನೋಡಿದವಳು ಸುತ್ತಲೂ ನೋಡಿದರೆ ಕೆಲಸದವರು ಕೆಲಸ ಮಾಡುತ್ತಿದ್ದರು. ಅವರ ಬಳಿಗೆ ಹೋಗಿ ಅಡುಗೆ ಮನೆ ಎಲ್ಲಿದೆ ಎಂದು ಕೇಳಿ ಅಲ್ಲೇ ಇದ್ದ ದೇವರ ಮನೆಗೆ ಹೋಗಿ ನಮಸ್ಕರಿಸಿ ಅಡುಗೆ ಮನೆ ಕಡೆ ಹೆಜ್ಜೆ ಹಾಕಿದಳು. ಚಿನ್ನು ಅಡುಗೆ ಮನೆ ಕಡೆ ಹೋಗಿದ್ದನ್ನು ನೋಡಿ ದಕ್ಷಿಣಿಗೆ ಕೋಪ ತಾರಕಕ್ಕೇರಿತು. ಅಡುಗೆ ಮನೆಯಲ್ಲಿ ಭಟ್ಟರು ತಿಂಡಿ ರೆಡಿ ಮಾಡುತ್ತಿದ್ದರೆ ವನಜಾ ಅವರು ಏನೋ ಕೆಲಸ ಮಾಡುತ್ತಿದ್ದರು. ಚಿನ್ನು ಅಡುಗೆ ಮನೆಗೆ ಹೋಗಿದ್ದನ್ನು ನೋಡಿದವರು, ರಶ್ಮಿ, ಜ್ವರ ಕಡಿಮೆ ಆಗಿದೆಯಾ? ಇನ್ನೊಂದು ಸ್ವಲ್ಪ ಹೊತ್ತು ಮಲಗಬೇಕಿತ್ತು ಎಂದರು ಕಾಳಜಿಯಿಂದ. ಜ್ವರ ಇಲ್ಲ, ಕಡಿಮೆ ಆಗಿದೆ, ಅದಕ್ಕೆ ಬಂದೆ ಎಂದಳು. ಹಸಿವಾಗುತ್ತಿದೆಯಾ? ತಿಂಡಿ ಹಾಕಿಕೊಡಲಾ ಎಂದು ಕೇಳಿದರು. ಇಷ್ಟು ಬೇಗ ತಿಂಡಿ ಬೇಡ, ರೂಮಿನಲ್ಲಿ ಒಬ್ಬಳೇ ಇದ್ದು ಬೇಜಾರಾಯಿತು, ಅದಕ್ಕೆ ಬಂದೆ. ನಿಮಗೆ ನಾನೇನಾದರೂ ಹೆಲ್ಪ್ ಮಾಡಲಾ ಎಂದು ಕೇಳಿದಳು. ಅವಳ ಮಾತಿಗೆ ನಕ್ಕವರು, ನೀನು ಹೆಲ್ಪ್ ಮಾಡ್ತೀಯಾ? ಏನು ಬೇಡ, ಇಲ್ಲೇ ಕುಳಿತುಕೋ ಎಂದು ಅಲ್ಲೇ ಇದ್ದ ಒಂದು ಕುರ್ಚಿಯನ್ನು ಕೊಟ್ಟರು. ನನಗೆ ಕುರ್ಚಿ ಬೇಡ, ಇಲ್ಲೇ ಶೆಲ್ಫ್ ಮೇಲೆ ಕೂರ್ತೀನಿ ಎಂದು ಅಲ್ಲೇ ಇದ್ದ ಶೆಲ್ಫ್ ಹತ್ತಿ ಕುಳಿತಳು. ಏಯ್ ರಶ್ಮಿ, ಏನೆಂದು ತಿಳಿದಿದ್ದೀಯಾ? ಇದೇನು ನಿಮ್ಮಪ್ಪನ ಮನೆಯೆಂದು ತಿಳಿದಿದ್ದೀಯಾ? ನಿಮ್ಮ ಮನೆಯಲ್ಲಿನ ಮಿಡಲ್ ಕ್ಲಾಸ್ ಬುದ್ಧಿಯನ್ನು ಇಲ್ಲಿ ತೋರಿಸಬೇಡ. ಇದು MLA ಮನೆ. ಇಲ್ಲಿ ನಮ್ಮದೇ ಆದ ರೀತಿ ರಿವಾಜುಗಳಿವೆ. ದೊಡ್ಡ ದೊಡ್ಡ ವ್ಯಕ್ತಿಗಳು ಬಂದು ಹೋಗುತ್ತಿರುತ್ತಾರೆ. ಅಂಥದ್ರಲ್ಲಿ ನೀನು ನಮ್ಮ ಮನೆಯಲ್ಲಿ ನೆಲ ಒರೆಸಲು ಬಳಸುವಂತಹ ಬಟ್ಟೆಯನ್ನು ಹಾಕಿ ಹೀಗೆ ಓಡಾಡುತ್ತಿದ್ದೀಯಲ್ಲ. ಮರ್ಯಾದೆ ಹೋಗುವುದು ನಿಮ್ಮ ಮನೆಯದು, ನಮ್ಮ ಮನೆಯದು, ನಿನ್ನದೇನಲ್ಲ. ಇಲ್ಲಿ ಸೀರೆನೇ ಹಾಕೋಬೇಕು. ನಿನ್ನ ಬಳಿ ಸೀರೆ ಇಲ್ಲ ಎಂದರೆ ನನ್ನ ಸೀರೆಗಳು ಹಳೇದು ಇದೆ. ಎಲ್ಲ ದುಬಾರಿ ಬೆಲೆಯ ಸೀರೆಗಳು. ಅದನ್ನೇ ಕೊಡ್ತೀನಿ. ಆಮೇಲೆ ನಿನ್ನ ಗಂಡನಿಗೆ ಹೇಳು, ಒಳ್ಳೊಳ್ಳೆ ಸೀರೆ ಕೊಡಿಸುತ್ತಾನೆ.
ನಮ್ಮ ಮನೆ ಕೆಲಸದವರು ಈ ರೀತಿ ಬಟ್ಟೆ ಹಾಕುವುದಿಲ್ಲ. ಮೊದಲು ಹೋಗಿ ಚೇಂಜ್ ಮಾಡು. ಚಿನ್ನು ಅಡಿಗೆ ಮನೆಗೆ ಹೋಗಿದ್ದನ್ನು ನೋಡಿದ ದಕ್ಷಿಣಿ ಒಡನೆ ಅಡಿಗೆ ಮನೆಗೆ ಬಂದು ತನ್ನ ಶ್ರೀಮಂತಿಕೆಯ ದರ್ಪದಿಂದ ಚಿನ್ನು ಮೇಲೆ ಇದ್ದ ಇಷ್ಟು ದಿನದ ಕೋಪವನ್ನೆಲ್ಲ ಅವಕಾಶ ಸಿಕ್ಕಿತೆಂದು ಈ ರೀತಿ ಕೂಗಾಡಿ ಹೊರಹಾಕುತ್ತಿದ್ದಳು. ದಕ್ಷಿಣಿ ಮಾತನಾಡಿಕೊಂಡು ಒಳಗೆ ಬಂದಿದ್ದನ್ನು ನೋಡಿದ ಚಿನ್ನು ಮಿಡುಕಿದವಳು ಶೆಲ್ಫ್ ಮೇಲಿಂದ ಇಳಿದು ಹಾಗೆ ಕಲ್ಲಾಗಿ ನಿಂತಳು. ಅಡಿಗೆಯವರು ಎದುರು ಹಾಗೆ ಮಾತನಾಡಿದ್ದನ್ನು ಸಹಿಸಲಾಗಲಿಲ್ಲ. ದಕ್ಷಿಣಿಯ ಒಂದೊಂದು ಮಾತು ಈಟಿಯಿಂದ ಇರಿದ ಹಾಗೆ ಆಗುತ್ತಿತ್ತು. ದಕ್ಷಿಣಿಯ ಒರಟಾದ ಮಾತುಗಳಿಗೆ ಹೇಗೆ ಪ್ರತಿಕ್ರಿಯೆ ನೀಡಬೇಕು ಎಂದು ತಿಳಿಯದೆ ಆಗಲೇ ಕಣ್ಣಿನಲ್ಲಿ ನೀರು ತುಂಬಿದವು. ತನ್ನ ತವರನ್ನು ನೆನೆದು ದುಃಖ ಹೆಚ್ಚಾಗುತ್ತಲೇ ಕೆನ್ನೆಯ ಮೇಲೆ ತಾ ಮುಂದು ನಾ ಮುಂದು ಎಂದು ಇಳಿಯುತ್ತಿದ್ದ ಕಣ್ಣೀರನ್ನು ಒರೆಸಿಕೊಂಡವಳು ಒಂದು ಕ್ಷಣವೂ ಅಲ್ಲಿ ನಿಲ್ಲದೆ ದುಪ್ಪಟ್ಟದಲ್ಲಿ ಬಾಯಿ ಮುಚ್ಚಿ ಕೋಣೆಗೆ ಓಡಿ ಬಂದಿದ್ದಳು. ದಕ್ಷಿಣಿಯ ಮಾತನ್ನು ಕಿರಣ್ ಅಥವಾ ಜಯರಾಜ್ ಯಾರಾದರೂ ಕೇಳಿಸಿಕೊಂಡಿದ್ದರೆ ಅಲ್ಲಿ ಕಥೆಯೇ ಬೇರೆ ಆಗುತ್ತಿತ್ತು. ದಕ್ಷಿಣಿ ಅದೃಷ್ಟಕ್ಕೆ ಆ ಮಾತು ಯಾರಿಗೂ ಅವರಿಗೆ ಕೇಳಿಸಲಿಲ್ಲ. ದಕ್ಷಿಣಿಯ ಒರಟಾದ ಮಾತುಗಳನ್ನು ಕೇಳಿ ಕೆಲಸ ಮಾಡುತ್ತಿದ್ದವರು ಹಾಗೆ ನಿಂತಿದ್ದವರನ್ನು ನೋಡಿದವಳು, ಇಲ್ಲೇನು ನೋಡುತ್ತಿದ್ದೀರಾ, ಕೆಲಸ ಮಾಡಿ ಎಂದು ಹೇಳಿ ಆಚೆಗೆ ಹೋದಳು. ನಿನ್ನೆ ತಾನೇ ಬಂದಿರುವ ನವವಧುವಿಗೆ ಈ ರೀತಿಯೆಲ್ಲ ಮಾತನಾಡಿದ್ದು ಸಹಿಸಲಾಗಲಿಲ್ಲ ವನಜಾ ಅವರಿಗೆ. ಚಿನ್ನು ಕಣ್ಣೀರು ಹಾಕಿಕೊಂಡು ಹೋಗಿದ್ದನ್ನು ನೋಡಿದವರಿಗೆ ಒಡಲಲ್ಲಿ ಸಂಕಟ ಶುರುವಾಯಿತು. ಅವಳನ್ನು ಸಮಾಧಾನ ಮಾಡಬೇಕು ಎಂದು ಅವಳ ಕೋಣೆಗೆ ನಡೆದರು. ದಕ್ಷಿಣಿ ಆಡಿದ ಮಾತುಗಳನ್ನು ನೆನೆಸಿಕೊಂಡು ಒಂದೇ ಸಮ ಪುಟ್ಟ ಮಕ್ಕಳ ಹಾಗೆ ಬಿಕ್ಕಳಿಸಿ ಅಳುತ್ತಿದ್ದವಳ ಬಳಿ ಬಂದವರು, ರಶ್ಮಿ ಮೇಡಂಗೆ ಸ್ವಲ್ಪ ಮುಂಗೋಪ ಅಷ್ಟೆ. ನೀನು ಚೂಡಿದಾರ್ ಹಾಕಿರುವುದನ್ನು ನೋಡಿ ಕೋಪಕ್ಕೆ ಹಾಗೆ ಮಾತನಾಡಿದ್ದಾರೆ. ನೀನೇನು ಬೇಜಾರು ಮಾಡಿಕೊಳ್ಳಬೇಡ. ಇಷ್ಟಕ್ಕೆಲ್ಲ ಯಾರಾದರೂ ಹೀಗೆ ಅಳ್ತಾರಾ ಎಂದು ಅವಳ ಪಕ್ಕ ಕುಳಿತು ತಲೆ ನೀವಿ ಹೇಳಿದರು. ಇಲ್ಲಿ ಸೀರೆ ಹಾಕಬೇಕು ಎಂದು ನನಗೆ ಗೊತ್ತಿರಲಿಲ್ಲ ವನಜಮ್ಮ. ಅದನ್ನು ಹೇಳುವುದಕ್ಕೂ ಒಂದು ರೀತಿ ಇದೆ. ಅದು ಬಿಟ್ಟು ಈ ರೀತಿ ನನ್ನ ತವರನ್ನು ಸೇರಿಸಿ ಹೇಳಿದರೆ ನನಗೆ ಸಹಿಸಲು ಆಗಲ್ಲ. ಅವರ ಮಾತಿನಲ್ಲಿ ಇದ್ದಿದ್ದು ಬರೀ ಚುಚ್ಚುಮಾತುಗಳೇ. ನಾನು ಹಾಕಿರುವ ಬಟ್ಟೆ ನೆಲ ಒರೆಸುವ ಬಟ್ಟೆಯ ರೀತಿ ಇದೆಯಾ ವನಜಮ್ಮ? ನನ್ನಣ್ಣ ಯಾವತ್ತೂ ನನ್ನನ್ನು ಹಾಗೆ ಸಾಕಲಿಲ್ಲ ಎಂದು ಬಿಕ್ಕಳಿಸಿ ಅಳುತ್ತಾ ವನಜಾ ಅವರ ಮಡಿಲಿಗೆ ಮಲಗಿದಳು. ನಿನ್ನ ಡ್ರೆಸ್ ತುಂಬ ಚೆನ್ನಾಗಿದೆ ರಶ್ಮಿ. ಈ ಡ್ರೆಸ್ಸಲ್ಲಿ ನೀನು ತುಂಬ ಸುಂದರವಾಗಿ ಕಾಣುತ್ತಿದ್ದೀಯ. ಮೇಡಂ ಮನೆಗೆ ಬರುವವರು ಹೋಗುವವರು ಹೆಚ್ಚು, ಹಾಗಾಗಿ ಸೀರೆ ಹಾಕಿಕೊಳ್ಳಲಿ ಎಂದು ಹಾಗೆ ಹೇಳಿದ್ದಾರೆ. ನೀನು ಹೀಗೆ ಅತ್ತರೆ ಮತ್ತೆ ಜ್ವರ ಬರುತ್ತೆ ಎಂದು ಅವಳ ಅಳು ನಿಲ್ಲಿಸಲು ಸಮಾಧಾನ ಮಾತುಗಳನ್ನು ಆಡಿದರೂ ಸಹ ಅವಳು ಅಳು ನಿಂತಿರಲಿಲ್ಲ. ವನಜಮ್ಮ, ಏನಾಯಿತು ಚಿನ್ನುಗೆ, ಯಾಕೆ ಹೀಗೆ ಅಳುತ್ತಿದ್ದಾಳೆ? ಕೋಣೆಗೆ ಬಂದವನು ವನಜಾ ಅವರ ತೊಡೆಯ ಮೇಲೆ ಮಲಗಿ ಅಳುತ್ತಿದ್ದ ಮಡದಿಯನ್ನು ನೋಡಿ ಹೇಳಿದನು ಕಿರಣ. ಕಿರಣನ ಮಾತಿಗೆ ಏನು ಹೇಳುವುದು ಎಂದು ತಿಳಿಯದೆ ಕಂಗಾಲಾದರು ವನಜಾ ಅವರು. ಮುಂದುವರಿಯುವುದು.